ನಮಸ್ಕಾರ, ನಾನು doctor S Vidyadhara, spinal care surgeon, Manipal Hospital, ಹಳೆ ವಿಮಾನ ಆ, ರಸ್ತೆ, ಬೆಂಗಳೂರು. ಇವತ್ತಿನ ಈ ಪ್ರೆಸ್ ಕಾನ್ಫರೆನ್ಸ್ ಏನಿದೆ ಅದು ತುಂಬಾ ಚೆನ್ನಾಗಿ ಬಂದಿದೆ. ಇದರಲ್ಲಿ ಕೆಲವೊಂದು ಎಕ್ಸಾಂಪಲ್ಸ್, ಇವಾಗ ಫಾರ್ ಎಕ್ಸಾಂಪಲ್ ನಾನು ನಮ್ಮ ಸೀನಿಯರ್ ಸಿಟಿಸನ್ ಹನುಮಂತರಾಯಪ್ಪ ಮತ್ತು ಗಂಗಾ ಅವರ ಗಂಗಮ್ಮ ಅವರನ್ನು ಹೇಳ್ತಾ ಇದ್ದೀನಿ. ಸ್ಪೈನಲ್ ಫ್ರ್ಯಾಕ್ಚರ್ ಆ ಏಜಿಗೆ ಆದರೆ ಹೆಚ್ಚಿನವರು ಅಂದರೆ ಬೀಳೋದು ಏಳೋದು ಎಲ್ರಿಗೂ ಇರುತ್ತೆ, ನೋವಾಗುತ್ತೆ ಒಂದಿನ ಎರಡು ದಿನ, ಬಟ್ ಏಳಕ್ಕೆ ಆಗಲ್ಲ, ಬೆಡ್ ರಿಡನ್ ಆಗಿ ಹೋಗ್ತೀರಿ ಅಂದರೆ ಫ್ರ್ಯಾಕ್ಚರ್ ಇದೆ ಅಂತೇಳಿ ಅರ್ಥ. ಎಸ್ಪೆಷಲಿ ಬರೀ ಸೊಂಟ ನೋವು ಇರುತ್ತೆ, ಬೆಡ್ಡಲ್ಲಿ ಆ ಕಡೆ ಈ ಕಡೆ ಹೊರಳಾಡೋಕ್ಕೆ ಕಷ್ಟ ಆಗುತ್ತೆ. ಆವಾಗ ಎಕ್ಸ್ರೇ ಮಾಡಿಸ್ಕೊಂಡು ಎಮ್ ಆರ್ ಐ ಮಾಡಿಸ್ಕೊಂಡು, ಈಗೆಲ್ಲ ಟೆಕ್ನಾಲಜಿ ಚೇಂಜ್ ಆಗಿದೆ. ಬರೀ ಈಗ ಹಲ್ಲು ಫ್ರ್ಯಾಕ್ಚರ್ ಆದರೆ ಹೇಗೆ ಡ್ರಿಲ್ ಮಾಡಿ ನಾವು ಸಿಮೆಂಟ್ ಹಾಕ್ತೀವಿ, ಅದೇ ಥರ ಈ ಬೋನ್ಸಲ್ಲೂ ಸಿಮೆಂಟ್ ಹಾಕಿದರೆ ಇನ್ಸ್ಟೆಂಟ್ ನಿಮಗೆ ನೋವು ಕಡಿಮೆ ಆಗುತ್ತೆ, ಎದ್ದು ಅಡ್ಡಾಡ್ಬೋದು. ಇವಾಗ ಮುಂಚಿನ ಟೈಮಲ್ಲಿ ನೀವು ನೋಡಿರ್ಬೋದು, ಒಂದು ಕಾಲು ಫ್ರ್ಯಾಕ್ಚರ್ ಆದರೆ ಪಿನ್ ಹಾಕಿ ಮರಳು ಬ್ಯಾಗ್ ಹಾಕಿ ನಾವು ಕಟ್ಟಾಕ್ತಿದ್ವಿ ಮೂರು ತಿಂಗಳು. ಬಟ್ ಆ ತೊಂಬತ್ತೆಂಟು ವರ್ಷಕ್ಕೆ ಆ ಥರ ಮೂರು ತಿಂಗಳು ಬೆಡ್ಡಲ್ಲಿಟ್ಟರೆ ಮೂವತ್ತು ಪರ್ಸೆಂಟ್ ಜನ ಮೇಲೋಗೋದು ಗ್ಯಾರಂಟಿ. ಸೊ ಅದ್ರ ಬದಲಿಗೆ ಇವಾಗ ನಾವು ಆ ಸಿಮೆಂಟ್ ಹಾಕಿ ಆ ಬೋನನ್ನು ಫಿಕ್ಸ್ ಮಾಡಿದರೆ ಆ ಬೋನ್ ಹಂದಾಡಲ್ಲ, ನೋವು ಹೋಗ್ಬಿಡತ್ತೆ. At least eighty ninety percent ನೋವು ವಿದಿನ್ ಟೂ ಅವರ್ಸ್ ಮನುಷ್ಯ ನಡೆಯೋ ಹಂಗೆ ಮಾಡ್ತಾನೆ. Age is just a number. ಈಗ ಯಾರಾದರೂ ಇವಾಗ ನೀವೇ ನೋಡಿದ್ರು ನಾವು ಬಿದ್ದಾಗ ನಮಗೆ ಫ್ರ್ಯಾಕ್ಚರ್ ಆದರೆ ಎಲ್ರಿಗೂ ಮೂಮೆಂಟ್ is life. ಇವಾಗ ನಾವು ನಡಿಯೋಕ್ಕಾಗದಿದ್ರೆ ಏನ್ರಿ ಯೂಸ್ ಇದ್ದು? ಇನ್ನೊಬ್ರ ಮೇಲೆ ಡಿಪೆಂಡೆಂಟ್ ಆಗಿ ಇರಬೇಕಾ? ಅದೆಷ್ಟೇ ಹಣ ಇರಲಿ, ಹತ್ತು ಜನ ಮಕ್ ಜನ ಕೆಲಸಕ್ಕೆ ಇಟ್ಕೊಂಡ್ರು ನಾವು ನಮ್ಮ ಕೆಲಸ ನಾವು ಮಾಡ್ಕೊಂಡಿದ್ರೆ ಚಂದ, ಮನುಷ್ಯನಿಗೆ ವ್ಯಾಲ್ಯೂ. ಬೆಡ್ ರಿಡನ್ ಆದರೆ it is not good. And ಈ ಫ್ರ್ಯಾಕ್ಚರ್ ಅನ್ನೋದು is A simple thing.
ಫಿಕ್ಸ್ ಮಾಡಿದರೆ ಸರಿ ಹೋಗುತ್ತೆ. ಸೊ ಈ ಬಲೂನ್ ಕೈಫೋಪ್ಲಾಸ್ಟಿ ಅನ್ನೋದು ನಾನು ಹೇಳಿದಂಗೆ ಯಾವಾಗಲೇ ನೀಡಲ್ಸ್ ಹಾಕಿ ಮಾಡುವಂಥದ್ದು. ಇದರಲ್ಲಿ robotic ಗೈಡೆನ್ಸಲ್ಲಿ ನಾವು ಹಾಕಿದರೆ ಆ ನೀಡಲ್ಸ್ ಎಸ್ಪೆಷಲಿ ಈಗ ತುಂಬ ದಪ್ಪ ಇರ್ತಾರೆ, ಇಲ್ಲ ತುಂಬ ಬೆನ್ನು ಗು ಗೂನಾಗಿರುತ್ತೆ, ಇಲ್ಲ ಫುಲ್ ವರ್ಟಿಬ್ರಾ ಕೊಲ್ಯಾಪ್ಸ್ ಆಗಿರುತ್ತೆ, ಅದರಲ್ಲಿ ಈ ನೀಡಲ್ ಹಾಕೋದು ಕಷ್ಟ ಆಗುತ್ತೆ ಆ ಇಮೇಜ್ ಇಂಟೆನ್ಸಿಫೈಯರ್ ಅಂತ ಹೇಳೋ ಮೆಷಿನಲ್ಲಿ. ಅದಕ್ಕೆ ಇವಾಗ robotic ಗೈಡೆನ್ಸಲ್ಲಿ it will accurately three dimensional real time image ಬಂದುಬಿಟ್ಟು ನಮಗೆ ಗೈಡ್ ಮಾಡುತ್ತೆ. ಆನಂತರ ನಾವು ಸಿಮೆಂಟ್ ಹಾಕಿದರೆ ಆಯಿತು. ಆ ಸಿಮೆಂಟ್ ಹಾಕಿದ ತಕ್ಷಣ ಪೇಷಂಟ್ ನಡೀತಾರೆ. ಇವಾಗ ನೀವಿಬ್ಬರನ್ನು ನೋಡಿದ್ರಿ, ninety eight and ninety three years. So ಇವತ್ತು ಅವ್ರಿಗೆ ಮಾಡಿ ಆಲ್ಮೋಸ್ಟ್ ಒಂದು ವರ್ಷ ಆಗ್ತಾ ಬಂತು, ಆರಾಮಾಗಿದ್ದಾರೆ. ಎರಡನೇದು, ನೀವು ನಮ್ಮ ವಂಶಿ ರೆಡ್ಡಿ ಅವರನ್ನು ನೋಡಿದ್ರ, ಮಾಡೆಲ್ಲು ಆಕ್ಸಿಡೆಂಟ್ ಆಯಿತು, ಫ್ರ್ಯಾಕ್ಚರ್ ಆಯಿತು, ತ್ರೀ ಕಾಲಮ್ ಇಂಜುರಿ, ಅಂದರೆ ಸ್ಪೈನಲ್ ಬೋನ್ಸು ಪೂರ್ತಿ ಕಳ್ಚ್ಕೊಂಡು ಮತ್ತೆ ಬಂದು ವಾಪಸ್ ಹಾಕಿ ನಾವು ಫಿಕ್ಸ್ ಮಾಡಿದ್ವಿ. ಮುಂಚೆ ಎಲ್ಲ ಓಪನ್ ಮಾಡಿ ಫಿಕ್ಸ್ ಮಾಡಬೇಕಿತ್ತು. ಅವ್ರು ಆ್ಯಕ್ಚುಲಿ ಆ ದಿನ ಆಕ್ಸಿಡೆಂಟ್ ಆಗಿ ಬಂದಾಗ ನಾನು ಇದರಲ್ಲಿ ಯಾವುದು ಒಂದು ಹೋಟ್ಲಲ್ಲಿ ಒಂದು ಸಿ ಎಮ್ ಇ ಇತ್ತು, ಡಾಕ್ಟರ್ಸ್ ಮೀಟಿಂಗ್, I M ಎಗೆ ಲೆಕ್ಚರ್ ಕೊಡ್ತಾ ಇದ್ದೆ. ಮುಗಿಸ್ಕೊಂಡು ಒಂಬತ್ತುವರೆಗೆ ಬಂದೆ, ಸರ್ಜರಿ ಮಾಡಿದ್ವಿ. ಆಲ್ಮೋಸ್ಟ್ ಒಂದೂವರೆ ಗಂಟೆಗೆ ಮುಗೀತು. ಮಾರನೇ ದಿನ ಅವರನ್ನು ನಡೆಸಿತು. ಇವತ್ತವ ಜಿಮ್ಮಿಗೆ ಹೋಗ್ತಾನೆ, ವೆಯ್ಟ್ ಲಿಫ್ಟಿಂಗ್ ಮಾಡ್ತಾನೆ, ಎಲ್ಲ ಮಾಡ್ತಾನೆ ಹೇಳಿದ. ನಾವು we are okay, ಯಾಕಂದರೆ ಮೂರು ತಿಂಗಳಾಯಿತು, it has healed fully and he can do everything, he can live a life, live like normal young adult. ನಾಲ್ಕನೇದು ಬಂದ್ಬಿಟ್ಟು ಇವರು ರಾಜೇಶ್ ಅಂತ ಹೇಳಿದ್ರು, ಅವರಿಗೆ ಬೆನ್ನಲ್ಲಿ ನೋವಿದ್ದು ನಾನು ಕತ್ತಲ್ಲಿ ಸರ್ಜರಿ ಮಾಡಿದ್ದೇನೆ ಹೇಳಿದ್ರಲ್ವ ಅವರು. ಅವ್ರದ್ದು ಬಂದ್ಬಿಟ್ಟು ಅವ್ರು ಬಂದದ್ದು ಬೆನ್ನು ಕಾಲು ಜೋಮ್ ಬರುತ್ತೆ ಅಂತೇಳಿ, ಕೈ ಅಪ್ಪರ್ ಬ್ಯಾಕಲ್ಲಿ ಏನು ಪ್ರಾಬ್ಲಮ್ ಇರಲಿಲ್ಲ. Lumbar spine M R I ಮಾಡಿದರೆ ಏನೋ ನಾರ್ಮಲ್ ಇತ್ತು. ಬಟ್ ಆ ಸ್ಕ್ರೀನಿಂಗ್ ಎಮ್ ಆರ್ ಐ ಮೇಲೆ ನೋಡಿದರೆ spinal cord ಹದಿನೇಳು ಮಿಲಿಮೀಟ್ರ್ ಇರಬೇಕಾದದ್ದು ಮೂರು ಮಿಲಿಮೀಟ್ರ್ ಆಗಿತ್ತು. ಅಷ್ಟು ದೊಡ್ಡ ಡಿಸ್ಕ್ ಹೊರಗೆ ಬಂದು ಪ್ರೆಸ್ ಆಗ್ತಾ ಇತ್ತು. ಎಲ್ಲರೂ ಹೇಳ್ತಾರೆ ನೋವಾದರೆ ಡಾಕ್ಟರ್ ಹತ್ರ ಹೋಗ್ಬೇಕು ಅಂತೇಳಿ, ಅವರಿಗೆ ನೋವೇ ಇರಲಿಲ್ಲ ಕತ್ತಲ್ಲಿ, ಅಷ್ಟು ಪ್ರೆಸ್ ಆಗಿತ್ತು. ನಾವು ಅದರಿಂದಾಗಿ ಮೈಲೋಮಲೇಷಿಯಾ ಅಂದರೆ ಅದು ಸ್ಕ್ರೀನಿಂಗ್ ಎಮ್ ಆರ್ ಐ ಇತ್ತು. ನಾನು ಹೇಳಿದೆ, ಇಲ್ಲಪ್ಪ ನೀನು ಮತ್ತೆ ಕತ್ತಿದ್ದು ಡೀಟೇಲ್ಡ್ ಎಮ್ ಆರ್ ಐ ಮಾಡು ಮಣಿಪಾಲ್ ಹಾಸ್ಪಿಟ್ಲಲ್ಲಿ, ಯಾಕಂದರೆ ಅದರಲ್ಲಿ ಕ್ಲಿಯರ್ ಆಗಿ ಬರ್ತಾ ಇಲ್ಲ, ಓನ್ಲಿ ಒನ್ ಸೆಕ್ಷನ್ ಇದೆ. ಮಾಡಿ ನೋಡಿದರೆ it has become banana shape cord with myelomalacia, ಅಂದರೆ ಸ್ಪೈನಲ್ ಕಾರ್ಡಲ್ಲಿ ಆ ಪ್ರೆಷರಿಗೆ ನೀರು ತುಂಬಿಕೊಂಡಿತ್ತು. ಅದಕ್ಕೆ ಸರ್ಜರಿ ಮಾಡದಿದ್ರೆ ಒಂದಿನ ಕೈಕಾಲೆಲ್ಲ ಬಿದ್ದೋಗೋದು. ಅದಕ್ಕೆ ನಾವು ಸರ್ವೈಕಲ್ ಮೈಲೋಪತಿ ಹೇಳ್ತೀವಿ. ಸೊ ಅವರು ತುಂಬ ಟೆನ್ಷನ್ ಆಗಿಬಿಟ್ರು, ಡಾಕ್ಟರ್ ನಾನು ಬೆನ್ನು ನೋವಿಗೆ ಬಂದರೆ ನೀವು ಕತ್ತಿಗೆ ನೋವು ಆಗ್ತೀ, ಇದು ಕತ್ತಿಗೆ ಸರ್ಜರಿ ಮಾಡ್ತೀರಿ ಅಂತೇಳಿ. ನಾನು ಹೇಳಿದೆ, ಬೇಕಾದ್ರೆ ನೀನು ಹೋಗಪ್ಪ, ಒಂದು ನಾಲ್ಕು ಕಡೆ ಕೇಳ್ಕೊ ಈ ರಿಪೋರ್ಟ್ ಇಟ್ಕೊಂಡು, ಎಲ್ಲೋದ್ರೂ ಅಂತೂ ನಮ್ಮದು ಇಂಡಿಕೇಶನ್ is very clear. ಇದರಲ್ಲಿ ಬೆನ್ನೋವಿನ ಥರ ಅಲ್ಲ, ಕತ್ತಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಆ ಸ್ಪೈನಲ್ ಕಾರ್ಡ್ ಡ್ಯಾಮೇಜ್ ಆದರೆ ಮತ್ತೆ ಬರಲ್ಲ. ನೀನು ಬೇಕಾದರೆ ನಾಲ್ಕು ದಿನ ತಕೋ, ಒಪಿನಿಯನ್ಸ್ ತಕೋ, ಮಾಡಬೇಕು ಅಂದರೆ ಬಾ ಮಾಡ್ತೀವಿ ಅಂದೆ. ಬಂದರು, ಮಾಡಿಸ್ಕೊಂಡ್ರು. ಇವಾಗ ಹಾರ್ಡ್ಲಿ ಹತ್ತು ದಿನ ಆಗಿರೋದು ಅವ್ರಿಗೆ ಆಪ್ರೇಷನ್ ಆಗಿ. ನೋಡಿದ್ರೆ ಗೊತ್ತಾಗತ್ತೆ ಆಪ್ರೇಷನ್ ಆದ ಥರ ಆರಾಮಾಗಿದ್ದಾರೆ, ಎಲ್ಲ ರಿಕವರಿ ಚೆನ್ನಾಗಾಗಿದೆ. At least what I can say is ಅವ್ರದ್ದು ಆ ಸ್ಪೈನಲ್ ಕಾರ್ಡ್ ಡ್ಯಾಮೇಜ್ ಇದ್ದ ಪ್ರಶ್ನೆ ಇನ್ನು ಬರಲ್ಲ.
ಬೆನ್ನಿಗೆ ನಾನು ಹೇಳಿದ್ದೀನಿ, ಬೆನ್ನು ಹೋಗಿದೆ, ಇವಾಗ ಕಾಲು ಜೋಮು ಹೋಗಿದೆ. ಯಾಕಂದರೆ ನಮ್ಮದು ಇಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್, ಟ್ರಾನ್ಸ್ಫಾರ್ಮರ್, ಇಲ್ಲೆಲ್ಲ ಕಂಬಗಳು, ವೈರ್ಗಳು ಕೈಗೆ ಕಾಲಿಗೆಲ್ಲ ಹೋಗೋದು. ಸೊ ಈ ಕಂಡೀಷನಿಗೆ ನಮಗೆ ಅವೈಜ್ಞಾನಿಕ ಅಂತೇಳಿ ಕಂಡ್ರು ಆ ರಿಪೋರ್ಟ್ ನೋಡಿದರೆ ಯಾವನೂ ನಿದ್ದೆ ಬರೋಕ್ಕಿಲ್ಲ, ಆ ಥರ spinal cord compression. So surgery is the only way, ಬೇರೇನೂ ಇಲ್ಲ. ಸೊ ಅದೇ ಥರ ಸ್ಕೋಲಿಯೋಸಿಸ್ ಬಗ್ಗೆ ಮಾತಾಡೋದು ಅಂದರೆ, ಇಬ್ಬರು ಪೇಷಂಟ್ ಇದ್ದರು. ಒಬ್ಬರು ಐರಿ ಪೇಷಂಟು, ಇನ್ನೊಬ್ಬರು ಅರುಂಧತಿ ಅಂತೇಳಿ. ಅವಳು ಸಣ್ಣ ಮಗು ಪಾಪ, ಅವಳಿಗೆ ರೇರ್ ಜೆನೆಟಿಕ್ ಕಂಡೀಷನ್ ಬಂದುಬಿಟ್ಟು ಅವಳಿಗೆ ನಡಿಯೋಕ್ಕಾಗಲ್ಲ ಸಿನ್ಸ್ ಬರ್ತ್. ಸ್ವಲ್ಪ ಹಿಡ್ಕೊಂಡು ನಡಿಯೋಕ್ಕೆ ಸ್ಟಾರ್ಟ್ ಮಾಡಿದಾಳೆ. ಬಟ್ ಬೆನ್ನು ಗೂನಾಗೋದಕ್ಕೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಬಂದು ಇಪ್ಪತ್ತರಲ್ಲೇ ಬಂದಿದ್ದರು ಅವರು. ಆವಾಗ ಮಗುಗೆ ಬರೀ ಒಂದು ವರ್ಷನೋ ಒಂದೂವರೆ ವರ್ಷನೋ ಏನೋ ಇತ್ತು. ಆವಾಗ ನಾನು ಹೇಳಿದೆ ಅಬ್ಸರ್ವ್ ಮಾಡೋಣ ಅಂತೇಳಿ. ಆಮೇಲೆ ಕೋವಿಡ್ ಬಂತು, ಅವರು ಫಾಲೋ ಅಪ್ ತಪ್ಪಿದ್ರು. ಈ ಸಲ ಬರಬೇಕಾದ್ರೆ ಅದು ಆಲ್ಮೋಸ್ಟ್ ಫಿಫ್ಟಿ ಡಿಗ್ರಿ ಮತ್ತು ಫಾರ್ಟಿ ಡಿಗ್ರಿ ಆಗಿತ್ತು ಥೊರಾಸಿಕ್ ಮತ್ತು ಲಂಬಾರ್ ಕರ್ವ್. ಇವಾಗ ನಾವು ಅವ್ರಿಗೆ ಏನು ಮಾಡಿದ್ದೀವಿ ಅಂದರೆ ಗ್ರೋತ್ ರಾಡ್ಸನ್ನು ಹಾಕಿದ್ದೀವಿ. ಅಂದರೆ ಅದು ಒಂದು ಸಲ ಮೇಲೆ ಕೆಳಗೆ ಫಿಕ್ಸ್ ಮಾಡಿ ಎರಡು ರಾಡನ್ನು ಫಿಕ್ಸ್ ಮಾಡ್ತೀವಿ ಕ್ಲ್ಯಾಂಪ್ ಕೊಟ್ಟು. ಎವ್ರಿ ಇಯರ್ ಆ ಗ್ರೋ ಕ್ಲ್ಯಾಂಪನ್ನು ರಿಲೀಸ್ ಮಾಡಿ ನಾವು ಅದನ್ನು ಎಳಿತಾ ಹೋಗ್ಬೇಕು. ಮಗು ಬೆಳವಣಿಗೆ ಆಗ್ತಾ ಹೋದ ಹಾಗೆ ನಾವು ಅದನ್ನು ಬಿಚ್ಚಿ ಮತ್ತೆ ಎಳಿತಾ ಹೋಗ್ಬೇಕು. ಅಂದರೆ ಇಡೀ ಓಪನ್ ಮಾಡೋದು ಫಸ್ಟ್ ಟೈಮ್ ಮಾತ್ರ. ಆನಂತರ ಸ್ವಲ್ಪ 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 ಮಾಡಿ ಹನ್ನೊಂದು ಹನ್ನೆರಡು ವರ್ಷ ಸ್ಪೈನಲ್ ಗ್ರೋತ್ ಕಂಪ್ಲೀಟ್ ಆಗುತ್ತೆ. ಆಮೇಲೆ ನಾವು ಫುಲ್ ಫ್ಯೂಷನ್ ಫಾರ್ಮಲ್ಲಿ ಮಾಡ್ತೀವಿ. ಸೊ ಅದು ಅವಳ condition. She is recovering well. And ಅಂದರೆ ಇದರಿಂದ ನರ ಏನು ವೀಕ್ನೆಸ್ ಇದೆ ಅವಳಿಗೆ, ಡೆವಲಪ್ಮೆಂಟಲ್ ಡಿಲೇ ಏನಿದೆ ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಬಟ್ ಅಟ್ಲೀಸ್ಟ್ ಇವಾಗದಿಂದ ಆ ಸ್ಪೈನಲ್ ಬೆಂಡ್ ಆಗೋದು ನಿಲ್ಲಿಸುತ್ತೆ. ಅದೇ ನೀವು ಅರುಂಧತಿಯನ್ನು ನೋಡಿದ್ರಿ, ಅವಳಿಗೆ ಆಲ್ಮೋಸ್ಟ್ ಅರವತ್ತೆಪ್ಪತ್ತು ಡಿಗ್ರಿ ಎರಡೂ ಕರ್ವಿತ್ತು. So we have done a big surgery, and ಅವಳು ಸರ್ಜರಿ ಮಾಡಿ ವಿದಿನ್ ಸಿಕ್ಸ್ ಅವರ್ಸ್ ನಡೆದ್ಲು, ನೆಕ್ಸ್ಟ್ ಡೇ ಮನೆಗೆ ಹೋದ್ಲು. ಇವಾಗ ಸ್ವಿಮ್ಮಿಂಗ್ ಮಾಡ್ತಾಳೆ. ನಾನು ಹೇಳಿದ್ದೀನಿ, ಮೂರು ತಿಂಗಳಾದರೆ ಮತ್ತೆ ಡ್ಯಾನ್ಸ್ ಕ್ಲಾಸು, ನಿಮ್ಮದು ಬಾಸ್ಕೆಟ್ ಬಾಲು ಎಲ್ಲ ಆಡ್ಬೋದು ಅಂತೇಳಿ. ಇದರಲ್ಲಿ ಏನಪ್ಪ ಅಂದರೆ ಮೊದಲಿನ ಥರ the confidence of the surgeon increases. ಇವಾಗ ಒಂದು ಗ್ಯಾಜೆಟ್ ಇದೆ ನಿಮಗೆ. ಮೊದಲು ಇದು ಮ್ಯಾನ್ಯುವಲ್ ಕಾರ್ ಡ್ರೈವಿಂಗ್ ಮಾಡೋದಕ್ಕೂ ಆಟೋಮೆಟಿಕ್ ಕಾರ್ ಡ್ರೈವಿಂಗ್ ಮಾಡೋದಕ್ಕೂ, ಡ್ರೈವಿಂಗ್ ಸೇಮ್ ರೋಡು, ರೋಡಲ್ಲಿರೋದು ಹಳ್ಳ ಹಳ್ಳ ಯಾರು ಚೇಂಜ್ ಮಾಡೋಕ್ಕಾಗಲ್ಲ, ಬಟ್ ಆ ಕಂಫರ್ಟ್ ಇರುತ್ತೆ. ಹಿಂದಿನ ಎಷ್ಟೇ ಹಾರ್ನ್ ಹಾಕಿದ್ರು ನಿಮಗೆ ಕ್ಲಚ್ ಒತ್ತಿ ಗೇರ್ ಚೇಂಜ್ ಮಾಡ್ಬೇಕಂತ ಹೇಳಿಲ್ಲ. ಅದೇ ಕಂಫರ್ಟ್ ಇದ್ರಲ್ಲೂ ನಮಗೆ ನಾವು ಮಾಡೋದು ನಮ್ಗೆ ಇವಾಗ ಆವಾಗಲೂ ಮಾಡ್ತಾ ಇರೋದು ನಮ್ಗೆ ಈಗ ಹದಿನೈದು ಸಾವಿರದಲ್ಲಿ ಹದಿನಾಲ್ಕು ಸಾವಿರದ ಐನೂರು ಸರ್ಜರಿ ಓಪನ್ ಆಗೇ ಮಾಡಿದ್ದಲ್ವ? ಇವಾಗ ಐನೂರು ಕೇಸ್ ನಾವು robotic ಮಾಡಿದ್ದೀವಿ. ಸೊ ಮೊದಲಿದ್ದು ಏನು ಕೆಟ್ಟದಾಗಿದ್ದು ಅಂತೇಳಿ ಹೇಳೋದಿಲ್ಲ. ಈಗದ್ದು it is a sophistication, safety ಹೆಚ್ಚಾಗುತ್ತೆ, ಅಕ್ಯುರಸಿ ಹೆಚ್ಚಾಗುತ್ತೆ ಅಂತೇಳಿ. ಹಾಗಾಗಿ ರಿಕವರಿ ಫಾಸ್ಟ್ ಆಗುತ್ತೆ, ನೋವು ಕಮ್ಮಿ ಇರುತ್ತೆ, ಬ್ಲಡ್ ಲಾಸ್ ಕಮ್ಮಿ ಆಗುತ್ತೆ. ಸೊ ಇದೆಲ್ಲ ಅಡ್ವಾಂಟೇಜಸ್ ಇದ್ದದ್ದು.